ಎಷ್ಟಮ್ಮ ಬೆಟ್ಟದ ನೆಲ್ಲಿಕಾಯಿ? ನೂರು ರೂಪಾಯಿ ಅಂತ ಕೆಜಿ. ಆ ಕಡೆ ಯಾಬೈ ಪುರಿ ಎಲ್ಲ ಇಟ್ಟಿದ್ದಾರೆ. ಇರಿ ಇರಿ, ಕಾರು ನೀವು ಆ ಕಡೆ ನೋಡ್ಕೊಳ್ರಿ, ನಿಮಗ್ ಗಮನನೇ ಇರಲ್ಲ.
ಈಗ ಅವರೆಲ್ಲ ಓಡಾಡ್ತಾ ಇಲ್ಲ.
ಇಲ್ಲ, ಕಾರು ನಿಮಗ್ ಟಚ್ ಆಗಕ್ಕೆ ಬಂದ್ಬಿಡ್ತು. ಈ ತರ ಮಣ್ಣಿನ ಗೊಂಬೆಗಳೆಲ್ಲ ಇಟ್ಟಿದ್ದಾರೆ. ಸೀಬೆಕಾಯಿ ಅಂತೂ ಒಂದೊಂದು ಎಷ್ಟೆಷ್ಟು ದಪ್ಪ ಇದೆ ಅಂತೀರಾ, ಸಖತ್ ದಪ್ಪ ಇದಾವೆ ಒಂದೊಂದು. ಆಮೇಲೆ ಮರ್ಗೆಣ್ಸಿಂದು ಚಿಪ್ಸ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟಿದು?
ಐವತ್ತು ರೂಪಾಯಿ ಅಕ್ಕ, ಕೊಳ್ಳ ಒಂದು ಚೆನ್ನಾಗಿ.
ನಲ್ವತ್ತು ರೂಪಾಯಿ ಅಲ್ವಾ?
ಹಾ, ಹತ್ತು ರೂಪಾಯಿ ಎಲ್ಲ ಆಲೂಗೆಡ್ಡೆನ ಕೆ ಜಿ ಹಾಕ್ಲಾ ಒಂದು ಚೆನ್ನಾಗಿದೆ, ಟೇಸ್ಟ್ ನೋಡಿ ಸರಿ. ಕೊಡ್ಲಾ ಒಂದು?
ನಲ್ವತ್ತು ರೂಪಾಯಿ ಮಾಡ್ಕೊಳ್ಳಿ.
ಆ, ಎಲ್ಲ ಅಕ್ಕ, ಇವ್ರಿಗೆ ಐವತ್ತು ರೂಪಾಯಿ. ಅಪ್ಪಯ್ಯ ಬೇರೆ ಕಡೆ ಎಪ್ಪತ್ತು ಮಾಡ್ತಾವ್ರೆ. ಒಂದು ತೊಗೊಳ್ಳಿ, ಚೆನ್ನಾಗಿದೆ, ಹಾಕ್ಲಾ ಒಂದು?
ಹ್ಞೂ, ಒಂದೇ ಒಂದು ಕೊಡಿ. ಆಲೂಗಡ್ಡೆದು ಸ್ಪೈರಲ್ ರಿಂಗ್ಸ್ ಅಂತ ಬರುತ್ತೆ, ಅದನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಪಪ್ಪಡ್ ಮಸಾಲಾನು ಮಾಡ್ತಾರೆ ಅನ್ಸುತ್ತೆ. ಪಪ್ಪಡು ಮತ್ತು ಕ್ಯಾರೆಟು, ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದಾರೆ.
ಸೂಪರಮ್ಮ ಇವತ್ತು ಬಂದಿರೋದು ಐಟಮ್ ಜಾಸ್ತಿ ಬರುತ್ತೆ, ಅದು ಮುಖ ಎರಡು ಐಟಮ್.
ಏನೇನು ಪಪ್ಪಡ್ ಮಸಾಲ, ಆಲೂಗಡ್ಡೆ ಟ್ವಿಸ್ಟರಾ?
ಹಾ, ಪಾಪಡ್ ಮಸಾಲೆ, ಆಲೂಗಡ್ಡೆ ಇರ್ತವೆ.
ನೂರ ಮೂವತ್ತಾಗತ್ತೆ, ನೂರ ಇಪ್ಪತ್ತು ಕೊಡಿ, ಹತ್ತು ರೂಪಾಯಿ ಕಮ್ಮಿ.